हे गजानन, हे गजानन, हे गजानन, हे गजानन, हे गजानन, तू आधीश्वर, तू परमेश्वर, तू.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದ. ಸರ್ವ ವಿಘ್ನಗಳ ನಿವಾರಕನಾದ ಗಣಪತಿಯ ಹಬ್ಬ ಮತ್ತೆ ಬಂದಿದೆ. ಇನ್ನು ನಾವೆಲ್ಲರೂ ಭಾದ್ರಪದ ಮಾಸದ ಚೌತಿ ತಿಥಿಯಂದು ಪುತ್ತೂರಿನ ಕಿಲ್ಲೆ ಮೈದಾನದ 67ನೇ ವರ್ಷದ ಗಣೇಶ ಚತುರ್ಥಿಯ ಹಬ್ಬದಲ್ಲಿ ನೆರೆದಿದ್ದೇವೆ. ಇಲ್ಲಿಯ ಗಣಪತಿಯು ಪ್ರಾರಂಭದ ದಿನಗಳಲ್ಲಿ ಮಕ್ಕಳ ಗಣಪ ಎಂದು ಹೆಸರಾಗಿದ್ದು, ಇಂದು ಭಕ್ತರ ಮನೋಭಿಲಾಷೆಗಳನ್ನು ಈಡೇರಿಸುವ ಕಾರಣಿಕದ ಗಣಪತಿ ಎಂದು ಪ್ರಸಿದ್ಧಿಯನ್ನು ಹೊಂದಿದೆ. ಗಣೇಶ ಚತುರ್ಥಿಯ ಈ ದಿನದಂದು ಗಣೇಶನ ಸ್ಥಾಪನೆಗೊಂಡು ಇನ್ನು 7 ದಿನಗಳ ಕಾಲ ತುಲಾಭಾರ ಸೇವೆ, ಮೂಡಪ್ಪ ಸೇವೆ, ಹೀಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನೆರವೇರಲಿದೆ. ಶೋಭಾಯಾತ್ರೆಯ ದಿನದಂದು ದೇವರ ದರ್ಶನ ಬಲಿ, ರಕ್ತೇಶ್ವರಿ ಹಾಗೂ ಪಂಜುರ್ಲಿ ದೈವಗಳ ನೇಮಕೋಲ, ಇದರೊಂದಿಗೆ ಶೋಭಾಯಾತ್ರೆಯ ಬಳಿಕ ಗಣೇಶನ ವಿಗ್ರಹವು ಜಲಸ್ತಂಭನೆಗೊಂಡು ಗಣೇಶೋತ್ಸವವು ತೆರೆ ಕಾಣಲಿದೆ. ಈ ವರ್ಷದಿಂದ ನೀವು ನಿಮ್ಮ ತಂದೆಯವರು ನಡೆಸಿಕೊಂಡು ಬಂದಿದ್ದ ಗಣೇಶೋತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದೀರಿ, ಹೇಗೆ ಅನ್ನಿಸ್ತಿದೆ?
ಈ ವರ್ಷ 67ನೇ ವರ್ಷದ ಸಂಭ್ರಮಾಚರಣೆಯಲ್ಲಿದ್ದೇವೆ. ಬಹಳ ದೊಡ್ಡ ಕಾರ್ಣಿಕದ ಮಹಾಗಣೇಶೋತ್ಸವ, ಕೋರ್ಟ್ ಮೈದಾನದ ಗಣೇಶೋತ್ಸವ ಅಂದರೆ 7 ದಿವಸದ ಕಾಲ ಸಂಭ್ರಮಾಚರಣೆಯಲ್ಲಿ ನಡೆಸುವಂಥ ಉತ್ಸವ. ಎಲ್ಲರೂ ಊರ ಪುತ್ತೂರಿನವರಲ್ಲದೆ ಹತ್ತೂರಿನ ಜನರು ಸೇರಿ ಮಾಡುವಂಥ ಉತ್ಸವ.
ಹಿಂದಿನ ವರ್ಷಗಳಿಂದ ಈ ವರ್ಷ ಏನು ವಿಭಿನ್ನವಾಗಿ ಆಚರಿಸಲಾಗಿದೆ?
ವಿಭಿನ್ನ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ರಿಗೆ ಉತ್ತೇಜನ ಕೊಡುವ ರೀತಿಯಲ್ಲಿ 52 ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೆಳಿಗ್ಗೆಯಿಂದ ಸಂಜೆವರೆಗೆ ನಡೆಯುವಂಥ ಒಂದು ಪ್ರೋಗ್ರಾಮ್ ಹಾಕಿಕೊಂಡಿದ್ದೇವೆ. ಮುಂಚೆ ಈ ಸಂಜೆ ಮಾತ್ರ ಇತ್ತು. ಆ ರೀತಿ ಎಲ್ರಿಗೆ ಲೋಕಲ್ ಟ್ಯಾಲೆಂಟ್ಗಳಿಗೆ ಉತ್ತೇಜನ ಕೊಡುವ ರೀತಿಯಲ್ಲಿ ದೇವರ ಸಾನ್ನಿಧ್ಯದಲ್ಲಿ ಒಂದು ಏನೋ ಗೌರವಧನ ಇಲ್ಲದೆ ಮಾಡುವಂಥವರು ಬಂದಿದ್ದಾರೆ. ಎಲ್ರಿಗೆ ಪ್ರೋತ್ಸಾಹ ಕೊಡುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ತುಲಾಭಾರ ಸೇವೆ ನಡೀತದೆ, ಎಲ್ಲಿಯೂ ನಡೆಯುವುದಿಲ್ಲ ಅಂತ ಕಾಣುತ್ತದೆ. ತುಲಾಭಾರ ಅಂದರೆ ಹರಕೆ ರೂಪದಲ್ಲೇ ಜನರು, ನಾವೇನು ಮುಂಚೆ ಅದು ಇರಲಿಲ್ಲ, ಜನರು ಅವ್ರದ್ದು ಇಷ್ಟಾರ್ಥ ಸಿದ್ಧಿ ಆಗಿರೋದ್ರಿಂದ ಜನರು ಬಂದು ತುಲಾಭಾರ ಸೇವೆ ಬೇಕು ಬೇಕು ಅಂತ ಕೇಳಿದ್ರಿಂದ ತುಲಾಭಾರ ಸೇವೆ ಆಗ್ತಾ ಇದೆ. ಆಮೇಲೆ ಕೊನೆಯ ದಿವಸ ಶೋಭಾಯಾತ್ರೆ ದಿವಸ ದೈವಗಳ ನೇಮ ನಡೀತದೆ. ಅದೊಂದು ಡಿಫರೆಂಟ್ ಅಂತ ಹೇಳ್ಬೋದು. ಅನೇಕ ರೀತಿಯ ವಿಭಿನ್ನತೆಗಳು ಇರುವಂಥ ಉತ್ಸವ.
ದೈವಗಳ ನೇಮ ಅಂತ ಹೇಳಿದ್ರಿ, ಅದಕ್ಕೆ ಏನು ಹಿನ್ನೆಲೆ ಏನಾದ್ರೂ ಉಂಟಾ?
ಸ್ಥಾಪಕರು ದಿವಂಗತ ಹನುಮಂತ ಮಲ್ಯರು ಸ್ಥಾಪನೆ ಮಾಡಿದಾಗದಿಂದಲೇ ಅದು ಬರುವಂಥ ವಿಶೇಷತೆ ಇದೆ. ಒಂದು ಜಾಗೆದು ಕೋರ್ಟ್ ಮೈದಾನದ ರಕ್ತೇಶ್ವರಿ ದೈವ, ಅದರದ್ದು ಕೋಲ ನಡೀತದೆ. ಆಮೇಲೆ ನಮ್ಮನ್ನ ಗಣಪತಿಯನ್ನೆಲ್ಲಿ ಜಲಸ್ತಂಭನ ಮಾಡ್ತಾರೆ, ಅಲ್ಲಿದು ಕಾರೆಕ್ಕಾಡು ಅಂತ, ಅಲ್ಲಿದು ಪಂಜುರ್ಲಿ ದೈವದ ಕೋಲ. ಮುಂಚೆ ತುಂಬ ಚಿಕ್ಕ ಉತ್ಸವ ಇತ್ತು, 50 ವರ್ಷ ಮುಂಚೆ, ಕಷ್ಟಗಳ ಕಾಲ ಆ ಟೈಮಲ್ಲಿ. ಆಮೇಲೆ ಹಂತ ಹಂತದಲ್ಲಿ ಬೆಳೆದು ಬಂದು ಈ ರೀತಿ ದೊಡ್ಡದ ಆಲದ ಮರ ರೀತಿಯಲ್ಲಿ ಉತ್ಸವ ಈಗ ಬೆಳೆದು ನಿಂತಿದೆ. ಹತ್ತಾರು ಕಡೆಯಿಂದ ಊರಿಂದ ಜನರು ಬರ್ತಾರೆ.